ಇವತ್ತು ನಾನು ಹೊರಟಿರೋದು ಮುಂದೆ ಕಾಣ್ತಿರೋ ಈ ಬೆಟ್ಟ ಏರೋಕೆ. ಇದೇನ್ ದೊಡ್ಡ ಬೆಟ್ಟ ಅಂತ ನೀವು ಅನ್ಕೋಬಹುದು. ಸದ್ಯಕ್ಕೆ ನನಗಿದೆ ಹಿಮಾಲಯ ಪರ್ವತ ಅನ್ಕೊಂಡು ಶುರು ಮಾಡ್ತಿದ್ದೀನಿ. ಬೆಟ್ಟ ಏರೋಕ್ಕೂ ಮುಂಚೆ ಬೆಟ್ಟದ ಕೆಳಗಿರುವ ದೇವಿಯ ದರ್ಶನ ತಗೊಂಡು ನನ್ನ ಪ್ರಯಾಣವನ್ನ ಮುಂದುವರಿಸ್ತೇನೆ. ಬನ್ನಿ ನನ್ನ ಜೊತೆ ವರ್ಚುವಲ್ ಆಗಿ ಈ ಪ್ರಯಾಣನ ಶುರು ಮಾಡಿ. ನನ್ನ ಮುಂದೆ ಇರೋ ಈ ಹಳಿ ದಾಟಿದ್ರೆ ಶುರುವಾಗುತ್ತೆ ನನ್ನ ಪಯಣ. ಆನೆ ನಡೆದಿದ್ದೇ ದಾರಿ ಅಂತ ಹೋಗ್ತಿದ್ದೆ, ಆದರೆ ಇದು ಆನೆ ನಡೆದಿದ್ದ ದಾರಿ ಅಲ್ಲ, ಇಲ್ಲಿಯ ಜನರು ಸೃಷ್ಟಿ ಮಾಡಿರೋ ದಾರಿ. ಇವಾಗೇ ಇಷ್ಟೊಂದು ಖುಷಿ ಕೊಡ್ತಿದೆ, ಇನ್ನು ಮಳೆಗಾಲದಲ್ಲಿ ಈ ಪ್ರಕೃತಿ ಇನ್ನು ಎಷ್ಟು ಸುಂದರವಾಗಿ ಕಾಣಬಹುದು. ಈ ಬೆಟ್ಟ ಏರೋಕೆ ಎಷ್ಟು ಕಷ್ಟಪಡ್ತಿದ್ದೀನಿ, ಇನ್ನು ಹಿಮಾಲಯ ಪರ್ವತ ಏರಿದ್ರೆ ಏನಾಗ್ಬೋದು ಇಮ್ಯಾಜಿನೇಷನ್ ಮಾಡೋಕ್ಕೂ ಭಯ ಆಗ್ತಿದೆ. ಹಿರಿಯರು ಹೇಳ್ತಿದ್ದ ಒಂದು ಗಾದೆ ನೆನಪಾಗ್ತಿದೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ದೂರದಿಂದ ನೋಡ್ತಿದ್ದಾಗ ಏನ್ ಚಂದ ಅನ್ಸೋದು, ಇವಾಗ ಬೆಟ್ಟ ಏರ್ತಿದ್ರೆ ಗೊತ್ತಾಗ್ತಿದೆ ಆ ಗಾದೆ ಮತ್ತು ನಿಜವಾದ ಅರ್ಥ. ಈ ಫೋರ್ ಜಿ ಫೈವ್ ಜಿ ಅಂತ ಫಾಸ್ಟ್ ಆಗಿ ಓಡ್ತಿರೋ ಲೋಕ ಬಿಟ್ಟು ಒಂದ್ಸಲ ಈ ಪ್ರಕೃತಿ ಪ್ರಪಂಚಕ್ಕೆ ಬಂದ್ ನೋಡಿ, ನೀವು ಕಳೆದೋಗೋದಂತೂ ನಿಜ.
ಜೀವನದಲ್ಲಿ ಸಮಸ್ಯೆ ಅನ್ನೋದು ಜೀವನದ ಒಂದು ಭಾಗ, ಸಮಸ್ಯೆನೇ ಜೀವನ ಅಲ್ಲ. ಒಂದ್ಸಲ ಇಂಥ ಜಾಗಗಳಿಗೆ ಬನ್ನಿ, ನಿಮ್ ಸಮಸ್ಯೆ ಅಲ್ಲ, ನಿಮ್ಮನ್ನು ಮರೆಸೋ ಶಕ್ತಿ ಈ ಪ್ರಕೃತಿಗಿದೆ. ಬೆಟ್ಟ ಏರಿ ಸುಸ್ತಾಗಿತ್ತು, ಹೊಟ್ಟೆ ಹಸಿವಾಗಿತ್ತು, ತಿನ್ನೋಕಂತೂ ಏನೂ ತಂದಿರಲಿಲ್ಲ, ಕುಡಿಯೋಕ್ ನೀರಂತೂ ಮರೆತಿರ್ಲಿಲ್ಲ. ಇರೋ ನೀರನ್ನೇ ಜ್ಯೂಸ್ ತರ ಕುಡ್ಕೊಂಡು ಪ್ರಕೃತಿನ ಕುಳಿತಲ್ಲೇ ಆನಂದಿಸ್ತಿದ್ದೆ. ಇವತ್ತಿನ ದಿನ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸ್ತಿತ್ತು, ಆದ್ರೂ ಆ ತಗ್ಗು ದಿನಗಳಿಂದ ಕೂಡಿದ ಕಾಲುದಾರಿ, ಈ ಬಿಸಿಲು, ಆದ್ರೆ ಇಲ್ಲಿಗೆ ಬಂದ್ಮೇಲೆ ಸುಂದರ ಪ್ರಕೃತಿಯ ಮಧ್ಯೆ ಕಳೆದೋಗಿದ್ದೆ. ಇಲ್ಲಿಗೆ ನನ್ನ ಪಯಣನ ಮುಗಿಸೋ ಸಮಯ ಬಂತು. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.